ನಾನು ಹೆಚ್ಚು ಕಮ್ಮಿ ಇಪ್ಪತ್ತೆರಡು ತಿಂಗಳ ಹಿಂದೆ ಇಂಡಿಯನ್ ಆರ್ಮಿಯಿಂದ ರಿಟೈರ್ ಆದೆ. ಕಾಶಿ ಅವ್ರು ಹೇಳ್ದಂಗೆ ನಮ್ಮ ಹಳ್ಳಿಯಲ್ಲಿ ಸೆಟ್ಲ್ ಆಗಿದ್ದೀವಿ. ನನ್ನ ಕಳೆದ ಅರವತ್ತೆರಡು ವರ್ಷದಲ್ಲಿ ಐವತ್ತು ವರ್ಷ ಯೂನಿಫಾರ್ಮ್ ಹಾಕುವ ಸೌಭಾಗ್ಯ ನನ್ನದು. ಆ ಐವತ್ತು ವರ್ಷದಲ್ಲಿ ಹೆಚ್ಚು ಕಮ್ಮಿ ಹನ್ನೊಂದು ವರ್ಷ ಸೈನಿಕ್ school, N D A, I M A ಎಲ್ಲ ಟ್ರೈನಿಂಗ್ ಆಯಿತು. ಮೂವತ್ತೊಂಬತ್ತು ವರ್ಷ ಮಿಲಿಟ್ರಿಯಲ್ಲಿ ಸರ್ವಿಸ್ ಆಯಿತು. ಸೊ ನನ್ನ ಪ್ರಕಾರ ನಾನು ಇವತ್ತು ಈ ಹಂತಕ್ಕೆ ಬರಲು ದೇವರ ದಯ, ಗುರುಹಿರಿಯರ ಆಶೀರ್ವಾದ ಮತ್ತು ನಮ್ಮ ತಂದೆ ತಾಯಿಯರ ಮಾರ್ಗದರ್ಶನವೇ ಕಾರಣ. ಇದರ ಜೊತೆಗೆ ನಮ್ಮ ಧರ್ಮಪತ್ನಿ ಶಕುಂತಲೆ ಇವತ್ತು ಬಂದಿಲ್ಲ, ಅವರ ಸಪೋರ್ಟು ಮತ್ತು ಸ್ಯಾಕ್ರಿಫೈಸು ಭಾಳ ಇಂಪಾರ್ಟೆಂಟು. ಇಲ್ಲಿ ಭಾಳ ಪ್ರಮಾಣದಲ್ಲಿ ಲೇಡೀಸ್ ಕುಂತಿದ್ದಾರೆ. ನಿಮ್ಮ ಗಂಡಂದಿರು ಮುಂದೆ ಬರ್ತಾ ಇದ್ದಾರೆ ಅಂದರೆ ನಿಮ್ಮ ಬೆಂಬಲ ಬಹಳ ಇಂಪಾರ್ಟೆಂಟು, ನಿಮ್ಮ ಸಪೋರ್ಟ್ ಬಹಳ ಇಂಪಾರ್ಟೆಂಟು. ಸೊ ಅವರಿಗೆ ನನ್ನ ವಿಶೇಷ ನಮಸ್ಕಾರ. ಈ ಮೂವತ್ತೊಂಬತ್ತು ವರ್ಷ ಮಿಲಿಟರಿ ಸರ್ವಿಸ್ನಲ್ಲಿ ಕಾಶ್ಮೀರದಿಂದ ಕೆಳಗಡೆ ಕನ್ಯಾಕುಮಾರಿ, ಈ ಕಡೆ ರನ್ ಆಫ್ ಕಚ್ಚಿಂದ ಮಣಿಪುರ್ ಎಲ್ಲ ಕಡೆ ನಮಗೆ ಸರ್ವಿಸ್ ಮಾಡುವ ಚಾನ್ಸ್ ಸಿಕ್ಕಿತು. ಅದರಲ್ಲಿ ನಾನು ನಾರ್ಮಲಿ ನಮ್ಮ ಫಸ್ಟ್ ಪೋಸ್ಟಿಂಗ್ ಫಸ್ಟ್ ಪೋಸ್ಟಿಂಗ್ ನಾನು ನೈನ್ಟೀನ್ ಏಯ್ಟಿ ಫೋರ್ನಲ್ಲಿ ಆಗಿದ್ದು ಲೇ ಲಡಾಖ್. ಲೇ ಲಡಾಖ್ ಜನ ಕೇಳಿರ್ಬೋದು. ಅದರಲ್ಲೂ ಆರು ತಿಂಗಳು ಹೋದಲ್ಲಿ ನಾವು ಸಿಯಾಚಿನ್ ಗ್ಲೇಷಿಯರ್ನೊಳಗೆ ಡಿಪ್ಲಾಯ್ ಆದ್ವಿ. ಸಿಯಾಚಿನ್ ಗ್ಲೇಷಿಯರ್ ಇರೋದು ಸ್ಟಾರ್ಟ್ ಆಗೋದು ಹದಿನೆಂಟು ಸಾವಿರ ಅಡಿ ಇಂದ ಇಪ್ಪತ್ತೆರಡು ಸಾವಿರ ಅಡಿ ತನಕ ಹೋಗುತ್ತದೆ. ಅಲ್ಲಿ ಟೆಂಪ್ರೇಚರು ಮೈನಸ್ ಐವತ್ತು ಡಿಗ್ರಿ ಸೆಂಟಿಗ್ರೇಡ್. ನಿಮ್ಮ ಡೀಪ್ ಫ್ರೀಸರ್ನೊಳಗೆ ಮೈನಸ್ ಹತ್ತರಿಂದ ಹನ್ನೆರಡು ತನಕ ಇರುತ್ತೆ. ನಮ್ಮ ಕಡೆಯಿಂದ ಜನ ಆ ಹೈಟಿಗೆ ಮೌಂಟೇನಿಯರಿಂಗ್ ಎಕ್ಸ್ಪೆಡಿಷನ್ ಅಂತ ಹೋಗ್ಬಿಟ್ಟು ಒಂದು ಬಾವುಟ ಹಾರಿಸಿ ಒಂದು ಹದಿನೈದು ನಿಮಿಷ ಇದ್ದು ಬಂದ್ಬಿಡ್ತೀವಿ ಕೆಳಗಡೆ. ಸೊ ನಾವು ಅವಾಗ ಇಂಡಿಯಾ ಪಾಕಿಸ್ತಾನ ಮಧ್ಯೆ ಅಲ್ಲಿ ಗಲಾಟೆ ಆಗಿತ್ತು. ಸೊ ನಾವು ಅಲ್ಲಿ ಹೋಗಿ ಫುಲ್ ನಾಲ್ಕು ತಿಂಗಳ ಮೇಲಿದ್ವಿ. ಆ minus fifty degrees wind chill factor ಅಂತ ಇರುತ್ತೆ, ಅದು ಗಾಳಿ ಬೀಸಿದಾಗ ಅದು ಟೆಂಪ್ರೇಚರ್ ಇನ್ನೂ ಕೆಳಗೆ ಹೋಗುತ್ತದೆ. ಸೊ ಆ ವಾತಾವರಣದಲ್ಲಿ ನಮಗೆ ಶುರುನಲ್ಲಿ as a second lieutenant young officer ಇದ್ದಾಗ ಆಪರೇಷನ್ ಮಾಡೋಕ್ಕೆ ಚಾನ್ಸ್ ಸಿಕ್ತು. ನಿಮಗೆಲ್ಲರಿಗೂ ಚಾನ್ಸ್ ಸಿಕ್ಕರೆ ಅಟ್ಲೀಸ್ಟ್ ಲೇ ಡಾಕ್ ಲೇ ಲಡಾಖಾರು ಒಂದ್ಸತಿ ಹೋಗಿ ನೀವು ನೋಡಿ ಬರಬೇಕು. ಲೇಲಂಗೆ ವಿಮಾನದಲ್ಲಿ ಇಳಿದಾಗ ನೀವು ಹತ್ತು ಸಾವಿರ ಅಡಿ ಎತ್ತರದಲ್ಲಿ ನಿಮ್ಮ ವಿಮಾನ ಇಳಿಯುತ್ತದೆ. ಅದಾದಮೇಲೆ ನಮಗೆ ಕಾಶ್ಮೀರದಲ್ಲಿ ಒಂದು ನಾಲ್ಕೈದು ಕಡೆ ಸರ್ವಿಸ್ ಮಾಡೋ ಚಾನ್ಸ್ ಸಿಕ್ತು. ಉರಿ ಕೇಳಿರ್ಬೋದು, ನಾವು ಅಲ್ಲಿ ಕಮಾಂಡರ್ ಆಗಿದ್ದೆ. ದಕ್ಷಿಣ ಕಾಶ್ಮೀರ ಫುಲ್ ಕಾಶ್ಮೀರದು ಇನ್ಚಾರ್ಜ್ ನಾನಿದ್ದೆ ನೈನ್ಟೀನ್ ಟ್ವೆಂಟಿ ನೈನ್ಟೀನ್ ಒಳಗೆ. ಇದೇ ಥರ ಮೈನಸ್ ನಲ್ವತ್ತು ಹೆಂಗಿರುತ್ತೋ ಅದೇ ಥರ ನಾವು ಪ್ಲಸ್ ಫಿಫ್ಟಿನೂ ನೋಡಿದ್ದೀವಿ. ಬ್ರಾಸ್ ಟ್ಯಾಕ್ಸ್ ಅಂತ ನೈನ್ಟೀನ್ ಏಯ್ಟಿ ಸೆವೆನ್ ಒಳಗೆ ಇಂಡಿಯಾ ಪಾಕಿಸ್ತಾನ್ ಮಧ್ಯೆ ಮಧ್ಯೆ ಗಲಾಟೆ ಆಗೋ ಸಂಭವ ಆಗಿತ್ತು. ಆವಾಗ ನಾವು ಒಂದು ವರ್ಷ ಡಿಪ್ಲಾಯ್ ಆಗಿದ್ವಿ. ಅಲ್ಲಿ ಟೆಂಪ್ರೇಚರ್ ಪ್ಲಸ್ ಫಿಫ್ಟಿ ಡಿಗ್ರೀಸು.
ಸೊ ಇದೆಲ್ಲ ಹೇಳುವುದೊಂದು ಒಂದು ಮಾತು ಏನಂದರೆ, ಮಿಲಿಟ್ರಿಯಲ್ಲಿ ನೀವೆಲ್ಲರೂ ಸೇರ್ಕೊಂಡ್ರೆ ಒಂದು ಆಪರ್ಚುನಿಟಿ ಸಿಗುತ್ತೆ ದೇಶ ನೋಡೋಕ್ಕೆ, ವಿದೇಶ ನೋಡೋಕ್ಕೆ, ಪ್ಲಸ್ ಈ ಥರದ ವಾತಾವರಣದಲ್ಲಿ ಒಂದು ದೇಶಕ್ಕೆ ಸೇವೆ ಕೊಡುವುದಕ್ಕೆ. ನಾನು ಇವತ್ತಿಗೆ ಮಾತಾಡ್ತಿರ್ಬೇಕಾದ್ರೆ, ನೀವೆಲ್ಲರೂ ಈಗ ಕುತ್ಕೊಂಡು ಈ ಸಂಭ್ರಮ ಮಾಡ್ತಿರ್ಬೇಕಾದ್ರೆ, ನಮ್ಮ ಲಕ್ಷಾಂತರ ಸೈನಿಕರು ಈಗೂ ಗಡಿ ಪ್ರದೇಶದಲ್ಲಿ ಮಳೆ, ಹಿಮ ಅವನ್ನೆಲ್ಲರೂ ಎದುರಿಸ್ಕೊಂಡು ಪೆಹರಿದಾರ ಆಗಿದ್ದಾರೆ. So they are doing their job because of which you are able to live in peace here. So ನಾನು ಇನ್ನೊಂದು ಎರಡು ಮಾತು ಹೇಳ್ತೀನಿ ಮಿಲಿಟ್ರಿ ಬಗ್ಗೆ. ನೀವೆಲ್ಲರೂ ಇಲ್ಲಿ ತಾಯಂದ್ರು ಕುಂತಿದ್ದೀರ. ನಮ್ಮ ತಂದೆ ಮಿಲಿಟ್ರಿ ಸೇರ್ಬೇಕಂತಿದ್ರು ನೈನ್ಟೀನ್ ಸಿಕ್ಸ್ಟಿ ಟೂನೊಳಗೆ. ಅವಾಗ ಅವರ ತಾಯಿ ನಿಲ್ಸಿದ್ರಂತೆ, ಯಾಕೆ ಹೋಗ್ತೀಯಾ ಮಿಲಿಟ್ರಿ ಸೇರಕ್ಕೆ ಅಂತ ಹೇಳ್ಬಿಟ್ಟು. ಆ ಆಸೆ ನಾನು ಪೂರೈಕೆ ಆಯಿತು. ಸೊ ಇಲ್ಲಿ ಕುಂತಿರುವ ಲೇಡೀಸು ಪ್ಲಸ್ ಪೇರೆಂಟ್ಸ್ ನಿಂತಿದ್ದೀರ, ನಿಮ್ಮ ಮಕ್ಕಳು ಮಿಲಿಟ್ರಿ ಸೇರಬೇಕು ಅಂದರೆ ನಿಲ್ಲಿಸ್ಬೇಡ್ರಿ. ಅದೊಂದು ಅದ್ಭುತವಾದ ಅವಕಾಶ ಅವರಿಗೆ ಸೇವೆ ಸಲ್ಲಿಸೋದಕ್ಕೆ. ಸೊ ಇದ್ರ ಬಗ್ಗೆ ನಿಮಗೆ ಏನಾದ್ರು ಹೆಚ್ಚಿಗೆ ಮಾಹಿತಿ ಬೇಕು ಅಂದರೆ ಬರ್ಬೋದು. ಬಗ್ವಳ್ಳಿ ಇಲ್ಲಿಂದ ದೂರ ಅಲ್ಲ, ಇಲ್ಲ ಇಂಟರ್ನೆಟ್ನಲ್ಲೂ ನಿಮಗೆ ಸಿಗುತ್ತೆ. ಬಟ್ ನಾನು ಪರ್ಸ್ನಲಿ ಮೀಟ್ ಮಾಡಬೇಕು ಅಂದ್ರೂ ಬರ್ಬೋದು, ಮೀಟ್ ಮಾಡ್ಬೋದು. ಇದ್ರ ಬಗ್ಗೆ ನಾನು ಹೆಚ್ಚಿಗೆ ಮಾಹಿತಿ ಕೊಡ್ತೀನಿ. ದಸರಾ ಬಗ್ಗೆ ಒಂದು ಎರಡು ಮಾತು. ಇವತ್ತು ನಾವು ದಸರಾ ಹಬ್ಬದ ಉದ್ಘಾಟನೆ ಮಾಡಿದ್ದೇವೆ. ದಸರಾ ಹಬ್ಬ ಎಂದರೆ ಸತ್ಯದ ಜಯ, ಧರ್ಮದ ಜಯ. ನೀವೆಲ್ಲರೂ ಕೇಳಿದ್ರಿ ಮಹಿಷ ಮಹಿಷಾಸುರ ಮರ್ದಿನಿ ದೇವಿಯ ವಿಜಯ, ರಾಮ ರಾವಣನ ಕಥೆ, ಇವೆಲ್ಲವೂ ನಮಗೆ ಒಂದೇ ಒಂದು ಪಾಠ ಹೇಳ್ಕೊಡ್ತವೆ. ಏನಂದ್ರೆ, ಅನ್ಯಾಯ ಎಷ್ಟೇ ಬಲಿಯ ಬಲಶಾಲಿ ಆಗಿದ್ದರೂ ಸತ್ಯ ಮತ್ತು ಧರ್ಮದ ಮುಂದೆ ಅದು ಯಾವಾಗಲೂ ಸೋಲಲೇಬೇಕು. ಇದಕ್ಕೆ ಸಾಮಾಜಿಕ ಒಂದು ಮಹತ್ವನೂ ಇದೆ. ಏನಂದ್ರೆ, ಹಬ್ಬ ಅನ್ನೋದು ಕೇವಲ ಅಲಂಕಾರ, ದೀಪ, ಮೆರವಣಿಗೆ ಮಾತ್ರವಲ್ಲ. ಹಬ್ಬ ನಮ್ಮನ್ನು ಒಟ್ಟುಗೂಡಿಸುತ್ತದೆ. ನಗರದಿಂದ ಗ್ರಾಮವರೆಗೂ, ಶ್ರೀಮಂತರಿಂದ ಸರಳ ಜೀವಿಯವರೆಗೂ ಎಲ್ಲರಿಗೂ ಒಂದೇ ವೇದಿಕೆಯಲ್ಲಿ ಸೇರಿ ಸಂಭ್ರಮಿಸುವುದು ದಸರಾ ಹಬ್ಬದ ವಿಶೇಷತೆ. ನಾನು ನಿಮ್ಮ ಪ್ರೋಗ್ರಾಮ್ ನೋಡ್ತಾ ಇದ್ದೆ. ಇಲ್ಲಿ ಸಂಗೀತ, ನೃತ್ಯ, ನಾಟಕ, ಕಲೆ, ಕ್ರೀಡೆ ಎಲ್ಲವೂ ಜೀವಂತವಾಗಿ ಕಾಣುತ್ತಿದ್ದಾವೆ. ಇದು ನಮ್ಮ ಸಂಸ್ಕೃತಿ ಜೀವಂತವಾಗಿರುವುದಕ್ಕೆ ಒಂದು ಸಾಕ್ಷಿ. ಯುವಕರಿಗೂ ಒಂದು ಸಂದೇಶ ಇದೆ ದಸರಾ ಹಬ್ಬದಲ್ಲಿ. ನಾವು ವಿಶೇಷವಾಗಿ ಯುವಕರಿಗೆ ಏನು ಹೇಳಬೇಕಂದ್ರೆ, ಹಬ್ಬಗಳು ಕೇವಲ ರಜಾ ಅಥವಾ ಮನೋರಂಜನೆ ಅಲ್ಲ, ಹಬ್ಬಗಳು ಪಾಠ ಕಲಿಸುವ ಒಂದು ಶಾಲೆ. ದಸರಾ ಹಬ್ಬದಲ್ಲಿ ನಡೆಯುವ ನಾಟಕ, ಕ್ರೀಡೆ, ಕವನ, ಸ್ಪರ್ಧಾ, ಸಂಗೀತ, ನೃತ್ಯ ಇವೇನು ಕಲಿಸ್ಕೊಡ್ತೇವೆ ಅಂದರೆ ಒಂದು ಶಿಸ್ತು, ಧೈರ್ಯ, ತ್ಯಾಗ, ಸೇವಾಭಾವ ಅನ್ನೋದೊಂದು ಕಲಿಸಿಕೊಡುತ್ತದೆ. ಯುವಕರಿಗೆ ಈಗಿನ ಕಾಲದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಬಹಳ ಇಂಪಾರ್ಟೆಂಟು. ಅದರ ಜೊತೆಗೆ ಕಲಿಯಬೇಕಾಗಿದ್ದದ್ದು ಮೌಲ್ಯಗಳು ಮತ್ತು ಸಂಸ್ಕೃತಿ ಕಾಪಾಡುವುದು ಒಂದು ಒಂದು ವಿಚಾರ ಇರಬೇಕು. ಆಗ ಮಾತ್ರ ನಮಗೆ ಸಮಾಜದಲ್ಲಿ ಒಂದು ಸಮತೋಲನ ಕಾಣುತ್ತದೆ. Science and tradition both have to grow together.
ಈ ದಸರಾ ಹಬ್ಬ ಯಶಸ್ವಿಯಾಗಿ ನಡೆಯಲು ಬಹಳ ಜನ ಕಷ್ಟಪಟ್ಟಿದ್ದಾರೆ. ಸರ್ಕಾರ, ಸಂಘಟಕ, ಬೇರೆ ಬೇರೆ ಅಸೋಸಿಯೇಷನ್ಸು, ಪೊಲೀಸು, ಸ್ವಚ್ಛತಾ ಸಿಬ್ಬಂದಿ ಎಲ್ಲರೂ ಶ್ರಮಿಸ್ತಿದ್ದಾರೆ. ಅವರೆಲ್ಲರಿಗೂ ನಾವು ಧನ್ಯವಾದ ಹೇಳಬೇಕು ಅಂತ ಹೇಳ್ತೇನೆ. ನಾವು ನಾಗರಿಕಗಾಗಿ ನಮ್ದೇನು ರೆಸ್ಪಾನ್ಸಿಬಿಲಿಟಿ ಇದೆ, ಈ ಹಬ್ಬದಲ್ಲಿ ನಾವು ಶಿಸ್ತು ಪಾಲಿಸಬೇಕು, ಬಹಳ ಇಂಪಾರ್ಟೆಂಟು. ಸಾರ್ವಜನಿಕ ಸ್ಥಳಗಳನ್ನು ಗೌರವಿಸಬೇಕು. ಪ್ಲಾಸ್ಟಿಕ್ ಬಳಕೆ ಇವೆಲ್ಲ ಏನು ಡರ್ಟಿ ಮಾಡ್ತೀವಿ ನಾರ್ಮಲಿ ಇಂಥ ದೊಡ್ಡ ಫಂಕ್ಷನ್ ಆದಾಗ ಅದನ್ನು ಕಂಟ್ರೋಲ್ ಮಾಡೋದು ಭಾಳ ಇಂಪಾರ್ಟೆಂಟು. ಕಸವನ್ನು ಎಸೆಯಬೇಡದು. ಸ್ವಚ್ಛತೆಗೆ ಯಾವಾಗ ನಾವು ಕಾಪಾಡು ಮಾಡ್ಕೊಂಡು ಮಾಡ್ತೀವೋ ಆವಾಗ ದಸರಾ ಇನ್ನೂ ಸುಂದರವಾಗಕ್ಕೆ ಸಾಧ್ಯತೆ ಇದೆ. ನಾನು ಎಲ್ಲಿ ಹೋದಲ್ಲಿ ಹೇಳ್ತೀನಿ, ನಮ್ಮ ದೇಶ ಮುಂದೆ ಬರಬೇಕು ಅಂದರೆ ಸ್ವಚ್ಛತೆ ಭಾಳ ಇಂಪಾರ್ಟೆಂಟು. ಸಿಂಗಪೂರ್ ದೇಶದ ಪ್ರೈಮ್ ಮಿನಿಸ್ಟರ್ ಒಬ್ಬರು ಇದ್ದಾರೆ, ಲೀ ಕಾನ್ ಯು ಅಂತ. ಅವರು ನಲವತ್ತು ವರ್ಷ ಸಿಂಗಪೂರ್ದ ಪ್ರೈಮ್ ಮಿನಿಸ್ಟರ್ ಇದ್ರು. ಅವ್ರು ಹೇಳ್ತಾ ಇದ್ರು, ಒಂದು ಭಾಷಣದಲ್ಲಿ ಕೇಳಿದ್ದೀನಿ, ಅವರು ಪ್ರೈಮ್ ಮಿನಿಸ್ಟರ್ ಆದಾಗ ಸಾವಿರ ನೂರಾರು ದೇಶಗಳನ್ನು ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಾಗ ನಾವು ಏರ್ಪೋರ್ಟ್ನಾಗ ಇಳಿತೀವಿ. ಏರ್ಪೋರ್ಟ್ನಾಗ ಇಳಿದ ಮೇಲೆ ಫಸ್ಟ್ ಎಲ್ಲಿಗೆ ಹೋಗ್ತೀವಿ ನಾವು? ವಾಶ್ರೂಮ್ಗೆ ಹೋಗ್ತೀವಿ, ಟಾಯ್ಲೆಟ್. ಅವ್ರು ಹೇಳ್ತಾ ಇದ್ರು, ನಾನು ಆ ದೇಶದ ಏರ್ಪೋರ್ಟ್ ಇಳಿದಾಗ ಟಾಯ್ಲೆಟ್ ನೋಡಿ ಈ ದೇಶ ಮುಂದೆ ಹತ್ತು ಇಪ್ಪತ್ತು ವರ್ಷದಲ್ಲಿ ಎಲ್ಲಿ ಹೋಗೋಕ್ಕೆ ಸಾಧ್ಯತೆ ಅಂತ ಮೊದಲೇ ಅವರನ್ನು ಡಿಸೈಡ್ ಮಾಡ್ತಾ ಇದ್ರು. ಸ್ವಚ್ಛತೆಗೆ ಸಿಂಗಪೂರ್ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತು. ಅದೇ ಥರ ನಮ್ಮದು ಈ ವಿಚಾರ ಚನ್ನಿಯವ್ರ ಜೊತೆಗೆ ನಿನ್ನೆ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ದೆ, ಸ್ವಚ್ಛತೆ ಬಗ್ಗೆ ನಾವು ಬಹಳ ಕಷ್ಟಪಡಬೇಕಾಗಿದೆ. ನಮ್ಮ ದೇಶದಲ್ಲಿ ಎಲ್ಲ ಇದೆ, ಟ್ಯಾಲೆಂಟ್ ಇದೆ, ನಾಲೆಜ್ ಇದೆ, ಟ್ರೆಡಿಷನ್ಸ್ ಇದೆ, ಸಂಸ್ಕೃತಿ ಇದೆ, ಎಲ್ಲ ಇದೆ. ಒಂದು ಐಟಮ್ ಉಳಿದಿದ್ದು ಮಾ ನಾವು ಮಾಡೋಕ್ಕೆ ಆಗ್ತಾ ಇರೋದು ಸ್ವಚ್ಛತೆ. ಇದ್ರ ಬಗ್ಗೆ ನಾವು ಎಲ್ಲರೂ ನಾವು ವಿಚಾರ ಮಾಡೋದು ಭಾಳ ಇಂಪಾರ್ಟೆಂಟು. ಜಾಸ್ತಿ ಟೈಮ್ ತಗೊಳ್ಳಲ್ಲ. ಈ ದಸರಾ ಹಬ್ಬ ಸ್ಥಳೀಯ ಕಲಾವಿದರಿಗೆ, ಶಿಲ್ಪಿಗಳಿಗೆ, ಹಸ್ತ ಕಲಾವಿದರಿಗೆ, ವ್ಯಾಪಾರಿಗಳಿಗೆ ಒಂದು ಒಂದು ಒಳ್ಳೆಯ ಅವಕಾಶ ಕೊಡುತ್ತದೆ. ಅವರು ತಮ್ಮ ಕಲೆ ಮತ್ತು ಪರಿಶ್ರಮ ತೋರಿಸುತ್ತಾರೆ. ಅವರಿಗೆ ಬೆಂಬಲ ನೀಡುವುದು ನಮ್ಮದು ಭಾಳ ಇಂಪಾರ್ಟೆಂಟ್ ಕರ್ತವ್ಯ. ಅವರ ಕೆಲಸ ಉಳಿದರೆ ನಮ್ಮ ಸಂಸ್ಕೃತಿನೂ ಉಳಿಯುತ್ತದೆ ಎಂದು ನಂದು ಒಂದು ವಿಚಾರ. ನಿಜವಾದ ದಸರಾ ಅಂದರೆ ಏನು? ದಸರಾ ಹಬ್ಬಲ ಹಬ್ಬ ಕೇವಲ ಹೊರಗಡೆ ಆಚರಿಸದೆ ನಮ್ಮ ಒಳಗೇನೂ ಆಚರಿಸೋದು ಭಾಳ ಇಂಪಾರ್ಟೆಂಟು. ರಾವಣನಿಗೆ ಕೆಟ್ಟ ಗುಣಗಳು, ಕ್ರೋಧ, ದ್ವೇಷ, ಸ್ವಾರ್ಥ ಅವನ್ನೆಲ್ಲ ನಾವು ತೆಗೆದು ಹಾಕಬೇಕು. ದುರ್ಗೆಯಂತೆ ನಮಗೆ ಧೈರ್ಯ, ದಯ, ಕರುಣೆಯನ್ನು ಬೆಳೆಸಿಕೊಳ್ಳಬೇಕು. ಈ ಮೂರು ಮಾತು ನಾನು ಈಗ ಹೇಳ್ತಿದ್ದೀನಿ, ಭಾಳ ಇಂಪಾರ್ಟೆಂಟು. ಸತ್ಯ, ಪ್ರಾಮಾಣಿಕತೆ, ಸೇವಾಭಾವ ಇವೇ ದಸರಾಜ ನಿಜವಾದ ದೀಪಗಳು. ಇನ್ನೊಂದ್ಸತಿ ಹೇಳ್ತೀನಿ, ಸತ್ಯ, ಪ್ರಾಮಾಣಿಕತೆ, ಸೇವಾಭಾವ ಇವೇ ದಸರಾದ ನಿಜವಾದ ದೀಪಗಳು. ಕೊನೆಯಲ್ಲಿ ಈ ದಸರಾ ಹಬ್ಬ ಎಲ್ಲರಿಗೂ ಆರೋಗ್ಯ, ಸಮೃದ್ಧಿ, ಸಂತೋಷ ತರಲಿ. ನಮ್ಮ ಮಕ್ಕಳಿಗೆ, ಯುವಕರಿಗೆ ಪ್ರೇರಣೆಯೊಂದಿಗೆ ಬೆಳೆದು ನಮ್ಮ ನಗರ, ನಮ್ಮ ರಾಜ್ಯ, ನಮ್ಮ ದೇಶವನ್ನು ಮುಂದುವರಿಯಲಿಕ್ಕೆ ಶಕ್ತಿ ಕೊಡಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ನಮ್ಮ sir M Visvesvaraya recently engineering engineers ಏನೂ ಆಯಿತು, ಅವರೊಂದು ಒಳ್ಳೆ ಮಾತು ಹೇಳಿದರು, ನೀವು ಯಾವ ಕೆಲಸದಲ್ಲಿ ಆ ಇದಿರೋ ಆ ಕೆಲಸವನ್ನು ಚೆನ್ನಾಗಿ ಮಾಡುವುದನ್ನು ಕಲಿಬೇಕು ಅಂತ. ಎಲ್ಲರೂ ಶಾಸಕರಾಗಕ್ಕಾಗಲ್ಲ, ಎಲ್ಲರೂ ಆರ್ಮಿ ಸೇರೋಕ್ಕಾಗಲ್ಲ, ಎಲ್ಲರೂ ಟೀಚರ್ ಆಗೋಕ್ಕಾಗಲ್ಲ, ಬಟ್ ನಿಮ್ಗೆಲ್ಲರಿಗೂ ಒಂದೊಂದು ಕೆಲಸ ಇದೆ. ಆ ಕೆಲಸವನ್ನು ಕೆಲಸ ಇದೆ ಆ ಕೆಲಸವನ್ನು ಚೆನ್ನಾಗಿ ಮಾಡಿದರೆ ನಮ್ಮ ದೇಶ ಮುಂದೆ ಹೋಗುತ್ತದೆ. ಕೊನೆಗೆ ಮತ್ತೊಮ್ಮೆ ನಮ್ಮ ಶಾಸಕರಾದ ಶ್ರೀ ಚನ್ನಬಸಪ್ಪನವರಿಗೆ ಹಾಗೂ ಈ ಸಂಘದ ಎಲ್ಲ ಮೆಂಬರ್ಸಿಗೆ ನಾನು ಧನ್ಯವಾದ ಹೇಳ್ತೀನಿ. ಇದೊಂದು ಒಳ್ಳೆ ಆಪರ್ಚುನಿಟಿ ನನಗೆ ಕೊಟ್ಟಿದ್ದೀರಾ. ಮೋಸ್ಟ್ ಇಂಪಾರ್ಟೆಂಟ್ಲಿ ಕಾಶಿ ಅವರು ಹೇಳಿದರು, ಅವರು ನಮ್ಮ ಮನೆಗೆ ಬಂದು ನಮಗೆ ಒಂದು ಗೌರವ ಕೊಟ್ಟರು. ಆ ಥರ ಬಹಳ ಕಮ್ಮಿ ಜನನ ನಾನು ಲೈಫ್ನಲ್ಲಿ ನೋಡಿದ್ದೇನೆ. ಸೊ ನೀವೆಲ್ಲರೂ ಲಕ್ಕಿ, ಇಲ್ಲಿ ನಿಮಗೆ ಶಾಸಕರಾಗಿ ಇಲ್ಲಿದ್ದಾರೆ. ಅವರು ಮಾಡುವ ಕೆಲಸಗಳನ್ನು ಭಾಳ ಇಂಪಾರ್ಟೆಂಟ್ ಇದ್ದಾವೆ, ಅವರಿಗೆ ನೀವು ಬೆಂಬಲ ನೀಡುವುದು ಭಾಳ ಇಂಪಾರ್ಟೆಂಟು. ಕೊನೆಗೆ ಭಗವಂತನಲ್ಲಿ ಒಂದೇ ಒಂದು ನನ್ನ ಪ್ರಾರ್ಥನೆ, ಇಲ್ಲಿರುವ ಎಲ್ಲ ಜನರಿಗೆ ನಿಮ್ಮ ಏನು ಆಸೆಗಳಿದ್ದಾವೆ ಅದನ್ನು ಪೂರೈಸುವುದಕ್ಕೆ ಭಗವಾನ ನಿಮಗೆ ಶಕ್ತಿ ಕೊಡಲಿ ಅಂತ ಹೇಳ್ಕೊಂಡು ಈ ಎರಡು ಮಾತು ನಾನು ಹೇಳಿ ಮುಗಿಸ್ತಾ ಇದ್ದೀನಿ. ಜೈ ಭಾರತ, ಜೈ ದಸರಾ, ಜೈ ಹಿಂದ್.
ಶಿವಮೊಗ್ಗೆಯ ಸೈನಿಕ ಸಂಘದ.